ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸ ಮಹರ್ಷಿಯು ಯುಧಿಷ್ಠಿರನಿಗೆ ಕ್ಷತ್ರ ಧರ್ಮದ ಮೇಲ್ಮೆಯನ್ನು ತಿಳಿಸಿ ಅದಕ್ಕೆ ನಿದರ್ಶನವಾಗಿ ಶಂಖ ಲಿಖಿತೋಪಾಖ್ಯಾನವನ್ನು ಹೇಳಿದುದು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಅರ್ಜುನನು ಈ ಮಾತುಗಳನ್ನು ಹೇಳಿದ ಮೇಲೆ ಧರ್ಮರಾಜನು ಮೌನದಿಂದ ಸುಮ್ಮನಿದ್ದನು. ಆಗ ವ್ಯಾಸಮುನಿಯು ಧರ್ಮರಾಜನನ್ನು ನೋಡಿ, ಓ ಸೌಮ್ಯ, ಅರ್ಜುನನು ಹೇಳಿದುದೆಲ್ಲವೂ ವಾಸ್ತವವೇ. ಶಾಸ್ತ್ರದಲ್ಲಿ ಗೃಹಸ್ಥ ಧರ್ಮವೇ ಎಲ್ಲ ಆಶ್ರಮ ಧರ್ಮಗಳಿಗಿಂತಲೂ ಮೇಲೆಂದು ಹೇಳಲ್ಪಟ್ಟಿದೆ. ನೀನು ಧರ್ಮಜ್ಞನಾದುದರಿಂದ ಶಾಸ್ತ್ರಕ್ಕೂ ವಿಧಿಗೂ ಮೀರದಂತೆ ಸ್ವಧರ್ಮದಿಂದ ನಡೆ. ಗೃಹಸ್ಥಾಶ್ರಮವನ್ನು ಬಿಟ್ಟು ವನಕ್ಕೆ ಹೋಗುವುದು ಕ್ಷತ್ರಿಯನಾದವನಿಗೆ ವಿಹಿತವಲ್ಲ. ಗೃಹಸ್ಥರನ್ನು ಆಶ್ರಯಿಸಿಯೇ ಅನೇಕರು ಜೀವಿಸುವರು. ದೇವತೆಗಳು, ಪಿತೃಗಳು, ಅತಿಥಿಗಳು, ಭೃತ್ಯರು ಗೃಹಸ್ಥರನ್ನು ಅವಲಂಬಿಸಿಯೇ ಜೀವಿಸುವರು. ನೀನು ಗೃಹಸ್ಥನಾಗಿ ಅವರನ್ನು ಭರಿಸಬೇಕಾದುದು ಧರ್ಮವು. ಪಶುಗಳು, ಪಕ್ಷಿಗಳು, ಇತರ ಪ್ರಾಣಿಗಳು ಗೃಹಸ್ಥರನ್ನು ಆಶ್ರಯಿಸಿಯೇ ಬದುಕುವವು. ಆದುದರಿಂದ ಗೃಹಸ್ಥನೇ ಶ್ರೇಷ್ಠನು. 4 ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮವನ್ನು ನಿರ್ವಹಿಸುವುದು ಕಷ್ಟವು. ಇಂದ್ರಿಯ ಪಾಠವು ತಪ್ಪಿದ ಮೇಲೆ ನಡೆಸಲು ಸಾಧ್ಯವಲ್ಲದ ಆ ವಿಧಿಗಳನ್ನು ನೀನು ಈಗಿನಿಂದಲೇ ನಡೆಸು. ನೀನು ಪೂರ್ಣವಾಗಿ ವೇದವನ್ನು ಓದಿದವನು, ದೊಡ್ಡ ತಪಸ್ಸನ್ನು ಮಾಡಿದವನು. ಆದುದರಿಂದ ತಂದೆ ತಾತಂದಿರ ಕಾಲದಿಂದ ಬಂದ ರಾಜ್ಯವನ್ನು ನೀನು ದೊಡ್ಡ ಭಾರವನ್ನು ಹೊತ್ತಂತೆ ಭರಿಸಬೇಕು. ತಪಸ್ಸು, ಯಾಗ, ಅಧ್ಯಾತ್ಮ ವಿದ್ಯೆ, ಭಿಕ್ಷೆ, ಇಂದ್ರಿಯ ನಿಗ್ರಹ, ಧ್ಯಾನ, ವಿದ್ಯಾಭ್ಯಾಸ, ಸಂಕಲ್ಪ, ಐಶ್ವರ್ಯದಲ್ಲಿ ಸಂತುಷ್ಟಿ, ಏಕಾಂತ ಶೀಲತ್ವ, ಸಂತೋಷ, ಶಕ್ತಿಗೆ ತಕ್ಕಂತೆ ದಾನ ಮಾಡುವುದು, ಈ ಧರ್ಮಗಳೆಲ್ಲವೂ ಬ್ರಾಹ್ಮಣರಿಗೆ ಸಿದ್ಧಿಯನ್ನು ಕೊಡತಕ್ಕವುಗಳು. ಕ್ಷತ್ರಿಯ ಧರ್ಮಗಳೇನೆಂಬುದು ನಿನಗೆ ತಿಳಿದಿದ್ದರೂ ಮತ್ತೊಮ್ಮೆ ನಾನು ಹೇಳುವೆನು, ಕೇಳು. ಯಾಗ, ಶಾಸ್ತ್ರಜ್ಞಾನ, ಪ್ರಯತ್ನ, ಐಶ್ವರ್ಯದಲ್ಲಿ ತೃಪ್ತಿ, ದಂಡನೀತಿ, ನಿರ್ದಾಕ್ಷಿಣ್ಯತೆ, ಪ್ರಜಾಪಾಲನ, ವೇದಜ್ಞಾನ, ತಪಸ್ಸು, ಉತ್ತಮವಾದ ನಡತೆ, ಧನಾರ್ಜನೆ, ಸತ್ಪಾತ್ರ ದಾನ ಎಂಬಿ ಸತ್ಕರ್ಮಗಳೆಲ್ಲವೂ ರಾಜರಿಗೆ ಇಹಪರ ಸಾಧಕಗಳು. ಇವುಗಳಲ್ಲಿ ದಂಡಧಾರಣವೆಂಬುದು ರಾಜರಿಗೆ ಎಲ್ಲಕ್ಕಿಂತಲೂ ಮೇಲಾದ ಧರ್ಮವೆಂದು ಹೇಳುವರು. ಕ್ಷತ್ರಿಯನಲ್ಲಿ ಹಠವು ಸ್ಥಿರವಾಗಿರಬೇಕು. ಆ ಬಲದಲ್ಲಿ ದಂಡವು ನೆಲೆಗೊಂಡಿರುವುದು. ಈ ಕಾರ್ಯಗಳೇ ರಾಜರಿಗೆ ಸಿದ್ಧಿಯನ್ನು ಕೊಡುವವು. ಯುದ್ಧ ಮಾಡದ ಕ್ಷತ್ರಿಯನನ್ನು, ದೇಶ ಸಂಚಾರ ಮಾಡದ ಬ್ರಾಹ್ಮಣನನ್ನು ಸರ್ಪವು ಇಲಿಗಳನ್ನು ಹೇಗೋ ಹಾಗೆ ಭೂಮಿಯು ನುಂಗಿಬಿಡುವುದೆಂದು ಬೃಹಸ್ಪತಿಯು ಒಂದು ಗಾಥೆಯನ್ನು ಹಾಡಿರುವನು. ಇದಕ್ಕೆ ನಿದರ್ಶನವಾಗಿ ಸುದ್ಯುಮ್ನೆಂಬ ರಾಜರ್ಷಿಯು ದಂಡಧಾರಣದಿಂದಲೇ ಪ್ರಚೇತಸ ಪುತ್ರನಾದ ದಕ್ಷನಂತೆ ಉತ್ತಮ ಸಿದ್ಧಿಯನ್ನು ಹೊಂದಿದುದಾಗಿ ಕೇಳುವೆವು ಎಂದನು.
ಆಗ ಧರ್ಮರಾಜನು ವ್ಯಾಸನನ್ನು ಕುರಿತು, ಓ ಮಹಾತ್ಮ, ಆ ಸುದ್ಯುಮ್ನನೆಂಬ ರಾಜನು ಯಾವ ಕ್ರಮದಿಂದ ಸಿದ್ಧಿಯನ್ನು ಹೊಂದಿದನೋ ಅದನ್ನು ನನಗೆ ತಿಳಿಸಬೇಕು ಎನ್ನಲು ವ್ಯಾಸನು ಆ ಕಥೆಯನ್ನು ಹೇಳತೊಡಗಿದನು. ಯುಧಿಷ್ಠಿರ, ಇದಕ್ಕೆ ಒಂದು ಪುರಾತನವಾದ ಇತಿಹಾಸವನ್ನು ಉದಾಹರಿಸುವರು. ಶಂಖ ಲಿಖಿತರೆಂಬ ಇಬ್ಬರು ಸಹೋದರರಿದ್ದರು. ಅವರಿಬ್ಬರು ದೃಢವ್ರತ ನಿಷ್ಠರಾಗಿದ್ದರು. ಅವರಿಬ್ಬರಿಗೂ ಬಾಹುದೆ ಎಂಬ ನದಿಯ ತೀರದಲ್ಲಿ ಬೇರೆ ಬೇರೆ ಎರಡು ಆಶ್ರಮಗಳು ಒಂದಕ್ಕೊಂದು ಸೇರಿದಂತೆ ನೆರೆಯಲ್ಲಿದ್ದವು. ಆ ಆಶ್ರಮಗಳು ಯಾವಾಗಲೂ ಫಲಪುಷ್ಪಗಳಿಂದ ತುಂಬಿದ ಮರಗಳಿಂದ ಅತ್ಯಂತ ರಮಣೀಯವಾಗಿದ್ದವು. ಹೀಗಿರುವಾಗ ಒಮ್ಮೆ ಲಿಖಿತನು ಶಂಖನ ಆಶ್ರಮಕ್ಕೆ ಹೋದನು. ಆಗ ಶಂಖನು ಎಲ್ಲಿಯೋ ಹೊರಗೆ ಹೋಗಿದ್ದನು. ತನ್ನ ಸಹೋದರನ ಆಶ್ರಮಕ್ಕೆ ಹೋದ ಲಿಖಿತನು ಆ ಆಶ್ರಮದ ತೋಟದಲ್ಲಿ ವಿನೋದದಿಂದ ಸುತ್ತಿ ಬರುವಾಗ ಚೆನ್ನಾಗಿ ಪಕ್ವವಾಗಿದ್ದ ಹಣ್ಣುಗಳನ್ನು ನೋಡಿ ಅವುಗಳಲ್ಲಿ ಕೆಲವನ್ನು ಕೊಯ್ದನು. ಅಣ್ಣನಲ್ಲಿ ತನಗಿದ್ದ ಸಲಿಗೆಯಿಂದ ಆ ಕೊಯ್ದ ಹಣ್ಣುಗಳಲ್ಲಿ ಒಂದೆರಡನ್ನು ತಿಂದು ಬಿಟ್ಟನು. ಆ ಬ್ರಾಹ್ಮಣನು ಹಣ್ಣನ್ನು ತಿನ್ನುತ್ತಿರುವ ಸಮಯಕ್ಕೆ ಸರಿಯಾಗಿ ಶಂಖನು ಹಿಂತಿರುಗಿ ಆಶ್ರಮಕ್ಕೆ ಬಂದನು. ಆಗ ಲಿಖಿತನು ಹಣ್ಣುಗಳನ್ನು ತಿನ್ನುತ್ತಿರುವುದನ್ನು ನೋಡಿ, ಲಿಖಿತ, ಈ ಹಣ್ಣುಗಳು ನಿನಗೆ ಎಲ್ಲಿ ಸಿಕ್ಕಿದವು? ಅವುಗಳನ್ನು ನೀನು ಹೇಗೆ ತಿಂದೆ ಎಂದನು. ಆಗ ಲಿಖಿತನು ಸಹೋದರ ಸ್ನೇಹದಿಂದ ನಗುತ್ತಾ ಮುಂದೆ ಬಂದು ನಮಸ್ಕರಿಸಿ, ಅಣ್ಣ, ನಾನು ಈ ಹಣ್ಣುಗಳನ್ನು ಇಲ್ಲಿಯೇ ಕಿತ್ತುಕೊಂಡೆನು ಎಂದು ವಿನೋದಪೂರ್ವಕವಾಗಿಯೇ ಉತ್ತರ ಕೊಟ್ಟನು. ಆಗ ಶಂಖನು ತೀವ್ರ ಕೋಪದಿಂದ, ಲಿಖಿತ, ನನ್ನನ್ನು ಕೇಳದೆ ಇಲ್ಲಿ ನೀನು ಹಣ್ಣನ್ನು ಕಿತ್ತು ತಿಂದೆಯಾದುದರಿಂದ ಇದೊಂದು ಕಳ್ಳತನವೇ ಆಯಿತು. ಆದುದರಿಂದ ನೀನು ಈಗಲೇ ರಾಜನ ಬಳಿಗೆ ಹೋಗಿ ನಿನ್ನ ಅಪರಾಧವನ್ನು ತಿಳಿಸಿಬಿಡಬೇಕು. ಇಷ್ಟು ಮಾತ್ರವಲ್ಲ, ಇತರರು ತಾವಾಗಿ ಸಮ್ಮತಿಸಿ ಕೊಡದೇ ಇದ್ದಾಗ ಅವರ ಸ್ವತ್ತನ್ನು ನಾನು ತೆಗೆದು ಉಪಯೋಗಿಸಿಬಿಟ್ಟೆನು. ಇದರಿಂದ ನಾನು ಕಳ್ಳತನ ಮಾಡಿದಂತಾಯಿತು. ಆದುದರಿಂದ ಈಗ ನೀನು ನನ್ನನ್ನು ಚೋರನನ್ನಾಗಿ ತಿಳಿದು ಕಳ್ಳರಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಿ ದಂಡ ಧಾರಣವೆಂಬ ನಿನ್ನ ರಾಜಧರ್ಮವನ್ನು ರಕ್ಷಿಸಿಕೊಳ್ಳುವವನಾಗು ಎಂದು ನೀನಾಗಿಯೇ ರಾಜನಿಗೆ ತಿಳಿಸಬೇಕು ಎಂದನು. ಅದರಂತೆಯೇ ಧರ್ಮಬದ್ಧನಾದ ಲಿಖಿತನು ರಾಜನಾದ ಸುದ್ಯುಮ್ನನ ಬಳಿಗೆ ಹೋದನು. ಮಹಾತ್ಮನಾದ ಲಿಖಿತನ ಆಗಮನವನ್ನು ದ್ವಾರಪಾಲಕರ ಮೂಲಕವಾಗಿ ತಿಳಿದೊಡನೆ ರಾಜನು ಥಟ್ಟನೆ ತನ್ನ ಆಸನದಿಂದಿಳಿದು ಮಂತ್ರಿಗಳೊಡಗೂಡಿ ಕಾಲ್ನಡೆಯಿಂದ ತಾನೇ ಬಂದು, ಓ ಧರ್ಮಜ್ಞ, ಮಹಾತ್ಮನಾದ ನೀನು ಇಲ್ಲಿಯವರೆಗೆ ಬಂದ ಕಾರಣವೇನು? ನಿನ್ನ ಕೋರಿಕೆ ಏನಿದ್ದರೂ ಪೂರೈಸಿದಂತೆಯೇ ತಿಳಿ ಎಂದನು. ಆಗ ಲಿಖಿತನು ಸುದ್ಯುಮ್ನನನ್ನು ನೋಡಿ, ಮಹಾರಾಜ, ನನ್ನ ಕೋರಿಕೆಯನ್ನು ನೀನು ನಡೆಸುವುದಾಗಿ ಪ್ರತಿಜ್ಞೆ ಮಾಡಿರುವೆ. ನೀನು ನಡೆಸಿಯೇ ತೀರಬೇಕು. ನನಗೆ ನಿನ್ನಿಂದಾಗಬೇಕಾದುದು ಬೇರೇನೂ ಇಲ್ಲ. ನನ್ನ ಅಣ್ಣನ ಅನುಮತಿ ಇಲ್ಲದೆ ಅವನ ತೋಟದಲ್ಲಿ ನಾನಾಗಿ ಒಂದೆರಡು ಹಣ್ಣುಗಳನ್ನು ಕಿತ್ತು ತಿಂದು ಬಿಟ್ಟೆನು. ಇದಕ್ಕಾಗಿ ನೀನು ಈಗಲೇ ನನ್ನನ್ನು ದಂಡಿಸಬೇಕು ಎಂದನು.
ಅದಕ್ಕೆ ಆ ಸುದ್ಯುಮ್ನನು, ಓ ಬ್ರಾಹ್ಮಣೋತ್ತಮ, ದಂಡನಾಧಿಕಾರದಲ್ಲಿ ರಾಜನೇ ಪ್ರಮಾಣವೆಂಬುದು ನಿನ್ನ ಮತವಾಗಿದ್ದ ಪಕ್ಷದಲ್ಲಿ ಅದರಂತೆ ನಿನಗೆ ಅನುಜ್ಞೆಯನ್ನು ಕೊಡುವುದಕ್ಕೂ ಆ ರಾಜನಿಗೆ ಅಧಿಕಾರವಿರಬೇಕಷ್ಟೇ. ಆದುದರಿಂದ ನೀನು ಮಾಡಿದ ಕೆಲಸಕ್ಕೆ ನಾನೇ ಅನುಜ್ಞೆಯನ್ನು ಕೊಟ್ಟಿರುವೆನು. ಇದರಿಂದ ನೀನು ದೋಷವನ್ನು ನೀಗಿ ಶುದ್ಧನಾದೆ. ನಿನಗೆ ಬೇರೇನಾದರೂ ಕೋರಿಕೆಯಿದ್ದರೆ ಹೇಳು, ಅದನ್ನು ನಡೆಸಿಕೊಡುವೆನು ಎಂದನು. ಮಹಾತ್ಮನಾದ ಆ ರಾಜನು ಲಿಖಿತನಿಗೆ ಬಹಳವಾಗಿ ನಿರ್ಬಂಧಿಸಿ ಹೇಳಿದರು. ಆ ಬ್ರಾಹ್ಮಣನು ತನಗೆ ದಂಡನವನ್ನು ಹೊರತು ಬೇರೆ ಯಾವುದನ್ನು ಕೇಳಲಿಲ್ಲ. ಆಗ ರಾಜನು ಬೇರೆ ವಿಧಿಯಿಲ್ಲದೆ ಕಳ್ಳತನಕ್ಕಾಗಿ ನಡೆಸಬೇಕಾದ ಶಿಕ್ಷಾ ವಿಧಿಯನ್ನು ಅನುಸರಿಸಿ ಆ ಲಿಖಿತನ ಕೈಗಳೆರಡನ್ನು ಕತ್ತರಿಸುವಂತೆ ಆಜ್ಞೆ ಮಾಡಿದನು. ಈ ಶಿಕ್ಷೆಯನ್ನು ಹೊಂದಿದ ಲಿಖಿತನು ಅಣ್ಣನಾದ ಶಂಖನ ಬಳಿಗೆ ಬಂದು, ಅಣ್ಣ, ನನ್ನ ತಪ್ಪಿಗೆ ಶಿಕ್ಷೆಯನ್ನು ಹೊಂದಿದೆನು. ನನ್ನ ದುರ್ಬುದ್ಧಿಗಾಗಿ ನೀನು ನನ್ನನ್ನು ಮನ್ನಿಸಬೇಕು ಎಂದು ಬಹಳ ದೈನ್ಯದಿಂದ ಕೇಳಿಕೊಂಡನು. ಆಗ ಶಂಖನು ಅವನಲ್ಲಿ ಕನಿಕರಗೊಂಡು, ವತ್ಸ, ನೀನು ಧರ್ಮಜ್ಞನು. ನಿಜವಾಗಿ ನಿನ್ನಲ್ಲಿ ನನಗೆ ಕೋಪವಿಲ್ಲ. ನೀನು ನನ್ನನ್ನು ದೂಷಿಸಲಾರೆ ಎಂಬುದನ್ನು ಬಲ್ಲೆನು. ಆದರೆ ನಮ್ಮ ಕುಲವು ಬಹಳ ಶುದ್ಧವಾದುದೆಂದು ಲೋಕದಲ್ಲಿ ಹೆಸರುಗೊಂಡಿದೆ. ಆದುದರಿಂದ ಧರ್ಮಾತಿಕ್ರಮ ಮಾಡಿದ ನಿನಗೆ ಪ್ರಾಯಶ್ಚಿತ್ತವನ್ನು ನಡೆಸುವುದಕ್ಕಾಗಿ ಹೀಗೆ ಮಾಡಿದೆನು. ಈಗ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವು ನಡೆಯಿತು. ನೀನು ಶೀಘ್ರದಲ್ಲಿ ಬಾಹುದಾ ನದಿಗೆ ಹೋಗಿ ಸ್ನಾನ ಮಾಡಿ ವಿದ್ಯುಕ್ತವಾಗಿ ದೇವತೆಗಳಿಗೂ ಋಷಿಗಳಿಗೂ ಪಿತೃಗಳಿಗೂ ತರ್ಪಣ ಕಾರ್ಯವನ್ನು ನಡೆಸು. ಇನ್ನು ಮೇಲೆ ಇಂತಹ ಅಧರ್ಮದಲ್ಲಿ ಪ್ರವರ್ತಿಸಬೇಡ. ವಿದ್ವಾಂಸರು ಬ್ರಹ್ಮಹತ್ಯೆ, ಸುರಾಪಾನ, ಕಳ್ಳತನ, ಗುರುದಾರ ಪರಿಗ್ರಹ ಎಂಬಿ ಪಾಪಕಾರ್ಯಗಳನ್ನು ಮಾಡುವವರೊಡನೆ ಸಹವಾಸವೂ ಕೂಡ ಮಹಾಪಾತಕಗಳೆಂದು ಹೇಳುವರು. ಇವುಗಳಲ್ಲಿ ಕಳ್ಳತನವೆಂಬುದು ಬಹಳ ಹೀನವಾದುದು. ಕಳ್ಳತನವು ಬ್ರಹ್ಮಹತ್ಯೆಗೆ ಸಮಾನವೇ. ಬೇರೆ ಪಾಪಗಳಿಗೂ ಕೆಲವು ವೇಳೆ ಶರೀರ ದಂಡನವನ್ನು ವಿಧಿಸಿದ್ದರೂ ಚೋರರಿಗೆ ಮುಖ್ಯವಾಗಿ ಶರೀರ ದಂಡವು ಹೊರತು ಬೇರೆ ಯಾವ ದಂಡನೆಯೂ ಇಲ್ಲವೆಂದು ವಿಧಿಸಲ್ಪಟ್ಟಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರಲ್ಲಿ ಯಾರೇ ಆದರೂ ಉದ್ದೇಶಪೂರ್ವಕವಾಗಿ ಮಾಡಿದ ಪಾಪಕ್ಕೆ ದಂಡಾರ್ಹರೇ ಆಗುವರು. ಇದರಲ್ಲಿ ವಿಚಾರವೇ ಇಲ್ಲ. ಮನುಷ್ಯರು ಪಾಪಗಳನ್ನು ಮಾಡಿದಾಗ ರಾಜರಿಂದ ತಕ್ಕ ಶಿಕ್ಷೆಯನ್ನು ಹೊಂದಿದರೆ ಅದರಿಂದ ಪಾಪ ವಿಮುಕ್ತರಾಗಿ ಪುಣ್ಯಾತ್ಮರಾದ ಸತ್ಪುರುಷರಂತೆ ಸ್ವರ್ಗವನ್ನು ಹೊಂದುವರು. ಈಗ ನೀನು ಅದೇ ರೀತಿಯಲ್ಲಿ ರಾಜದಂಡನೆಗೆ ಪಾತ್ರನಾಗಿ ಶುದ್ಧನಾದೆ. ನಮ್ಮ ಕುಲಕ್ಕೂ ಇದರಿಂದ ಮೇಲ್ಮೆಯುಂಟಾಯಿತು ಎಂದನು. ಒಡನೆಯೇ ಲಿಖಿತನು ಅಣ್ಣನಿಗೆ ನಮಸ್ಕರಿಸಿ ಅವನ ಆಜ್ಞೆಯಂತೆ ಪವಿತ್ರವಾದ ಬಾಹುದಾ ನದಿಗೆ ಹೋಗಿ ಸ್ನಾನ ಮಾಡಿ ತರ್ಪಣ ಕಾರ್ಯಕ್ಕಾಗಿ ಆರಂಭಿಸಿದೊಡನೆ ಅವನಿಗೆ ಕೈಗಳೆರಡು ಮೊಳೆತು ಎರಡು ಕಮಲಗಳಂತೆ ಶೋಭಾಯಮಾನವಾದವು. ಒಡನೆಯೇ ಲಿಖಿತನು ಆಶ್ಚರ್ಯದಿಂದ ಅಣ್ಣನ ಬಳಿಗೆ ಬಂದು ತನ್ನ ಕೈಗಳನ್ನು ಅವನಿಗೆ ತೋರಿಸಿದನು. ಆಗ ಶಂಖನು, ವತ್ಸ, ನಾನೇ ಇದನ್ನೆಲ್ಲ ನನ್ನ ತಪೋಮಹಿಮೆಯಿಂದ ನಡೆಸಿದೆನು. ನೀನು ಸಂದೇಹ ಪಡಬೇಡ, ಇವೆಲ್ಲವೂ ದೈವಾಧೀನವು ಎಂದನು.
ಆಗ ಲಿಖಿತನು, ಓ ಮಹಾತೇಜಸ್ವಿ, ನಿನ್ನ ತಪಸ್ಸಿಗೆ ಅಂತಹ ಶಕ್ತಿಯಿದ್ದ ಪಕ್ಷದಲ್ಲಿ ಈ ಶಿಕ್ಷೆಗೆ ಮೊದಲೇ ನೀನು ನನ್ನನ್ನು ಪರಿಶುದ್ಧನಾಗಿ ಮಾಡಬಹುದಾಗಿತ್ತಲ್ಲವೇ? ಹಾಗೇಕೆ ಮಾಡಲಿಲ್ಲ ಎಂದನು. ಆಗ ಶಂಖನು, ವತ್ಸ, ಅದು ನನಗೆ ಸಾಧ್ಯವೇ? ಆದರೆ ಎರಡು ಕಾರ್ಯಗಳನ್ನುದ್ದೇಶಿಸಿ ಹೀಗೆ ಮಾಡಿದೆನು. ರಾಜದಂಡದಿಂದ ನಿನಗೆ ಪ್ರಾಯಶ್ಚಿತ್ತವಾಗಬೇಕೆಂಬುದು ಒಂದು, ಅಪರಾಧಿಗಳಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸುವುದರಿಂದ ರಾಜನು ಶುದ್ಧನಾಗಬೇಕೆಂಬುದು ಎರಡನೆಯದು. ದಂಡವನ್ನು ವಿಧಿಸತಕ್ಕ ಅಧಿಕಾರವು ರಾಜನಿಗೆ ಹೊರತು ನನಗಿಲ್ಲ. ಈಗ ನೀವಿಬ್ಬರೂ ಶುದ್ಧರಾದಿರಿ ಎಂದನು. ಓ ಧರ್ಮರಾಜ, ಇದರಿಂದ ಸುದ್ಯುಮ್ನ ರಾಜನು ದಕ್ಷ ಪ್ರಜಾಪತಿಯಂತೆ ಉತ್ತಮ ಸಿದ್ಧಿಯನ್ನು ಹೊಂದಿದನು. ರಾಜರಿಗೆ ಪ್ರಜೆಗಳನ್ನು ದಾರಿ ತಪ್ಪಿ ಹೋಗದಂತೆ ಎಚ್ಚರದಿಂದ ಪಾಲಿಸುವುದೇ ಉತ್ತಮವಾದ ಧರ್ಮವು. ಆದುದರಿಂದ ಧರ್ಮಜ್ಞನಾದ ನೀನು ಕ್ಷತ್ರ ಧರ್ಮದಿಂದ ನಡೆಸಿದ ಕಾರ್ಯಕ್ಕಾಗಿ ದುಃಖಿಸಬಾರದು. ನಿನ್ನ ಸಹೋದರರು ಹೇಳಿದ ಹಿತವಾಕ್ಯದಂತೆ ನೀನು ನಡೆಸು. ರಾಜೇಂದ್ರ, ಕ್ಷತ್ರಿಯರಿಗೆ ದಂಡನವು ಧರ್ಮವೇ ಹೊರತು ಮುಂಡನವು ಅಂದರೆ ತಲೆಬೋಳಿಸಿಕೊಂಡು ಸನ್ಯಾಸಿಯಾಗುವುದು ಧರ್ಮವಲ್ಲ ಎಂದನು. ಇದು 23ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.